Chikkamagaluru ನಗರಸಭೆ ಹಾಗೂ ಎಂಎಲ್ಸಿ ಭೋಜೇಗೌಡರು ನಗರದ ಬಸ್ ನಿಲ್ದಾಣಕ್ಕೆ ಹಾಗೂ ಗುರುನಾಥ ರಸ್ತೆ ಅಂಗಡಿ ಮುಂಗಟ್ಟುಗಳಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ರು. ಗಬ್ಬು ನಾರುತ್ತಿರುವ ಚಿಕ್ಕಮಗಳೂರು ಗ್ರಾಮೀಣ ಬಸ್ ನಿಲ್ದಾಣ ಸಾರ್ವಜನಿಕರಿಗೆ ಉಪಯೋಗಕ್ಕೆ ಬಾರದಂತೆ ಆಗಿರುವುದು ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ. ಇದರ ವಿರುದ್ಧ ಕೂಡಲೇ ಕ್ರಮ ವಹಿಸಿ ಬಸ್ ನಿಲ್ದಾಣದ ಸ್ವಚ್ಛತೆ ಕಡೆ ಹೆಚ್ಚಿನ ಗಮನ ವಹಿಸಲು ಅಧಿಕಾರಿಗಳಿಗೆ ಸೂಚಿಸಿದರು.
ಯಾವತ್ತು ಶನಿವಾರ ನನಗೆ ಶನಿವಾರ ಸ್ಯಾಟರ್ಡೆ ಏನಿಲ್ಲ.
ಅಲ್ಲ ಅಣ್ಣ, ಒಂದ್ ಸೆಕ್ಯೂರಿಟಿ ಇಲ್ಲ ಇಲ್ಲಿ. ಹಾ, ರಾತ್ರಿ ಹೊತ್ತು ಕುಡ್ಕೊಂಡು ಇಲ್ಲಿ ಹೊಡೆದಾಡ್ತಾ ಇರ್ತಾರೆ ಇಪ್ಪತ್ನಾಲ್ಕು ಗಂಟೆ ಅಣ್ಣ.
ಆಯ್ತಪ್ಪ, ಅದೆಲ್ಲ ಮಾಡೋಣಂತೆ ಫ್ಯಾಕ್ಟ್ರಿ ಕಡೆ ಅದೆಲ್ಲ ಎಲ್ಲ ವ್ಯವಸ್ಥೆ ಮಾಡಿಕೊಡೋಣ.
ಹಾ, ಮತ್ತೆ ಎಲ್ಲ ಒಂದ್ ಲೈಟು ಇಲ್ಲ, ಜನ ಬಿದ್ದು ಸಾಯ್ತಾ ಇದಾರೆ.
ನೀವು ಸ್ವಲ್ಪ ಡಿಸಿಪ್ಲಿನ್ ಆಗಿದ್ಬಿಡಿ ಸಾಕು.
ನಾವು ಡಿಸಿಪ್ಲಿನ್ ಇದೀವಿ ಅಣ್ಣ, ಅವರು ಹಂಗೆ ಇರ್ಬೇಕಲ್ವ?
ಇರಿ, ಅದಿರ್ಲಿ ಅವ್ರಿಗೆ ನೋಡುವ.
ಅಷ್ಟು ದುಡ್ಡು ತಗೊಂತಾರೆ, ಒಂದ್ ಸೆಕ್ಯೂರಿಟಿ. ಹಾ, ಒಂದು ಸೆಕ್ಯೂರಿಟಿ, ರಾತ್ರಿ ಹೊತ್ತು ಲೈಟ್ ಇಲ್ಲ, ಹೊಡೆದಾಡ್ಕೊಂಡು ಕುಡ್ದಾಡ್ಕೊಂಡು ಸಾಯ್ತಾರೆ.
ಒಂದ್ ನಿಮಿಷ ಇರೇ, ಒಂದ್ ನಿಮಿಷ ಇರೇ ನೋಡ್ರಿ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ.
ಮತ್ತೆ ನೋಡಿ ಬೇಕಾದ್ರೆ ನೀನ್ ಬಂದು
ನೋಡ್ರಿ, ಅವ್ರ ಹತ್ರ ನೀವು ಬಾಡಿಗೆ ತಗೊಂತ ಇದ್ದೀರಿ, ಬಾಡಿಗೆಗೆ ತಕ್ಕಂತೆ ಅವ್ರಿಗೇನು ಸ್ಪೆಷಲಿಟೀಸ್ ಮಾಡ್ಕೊಡ್ಬೇಕು ನೀವು ಮಾಡ್ಕೊಡಿ. ಮಾಡ್ಕೊಡಕ್ಕಾಗದಿದ್ರೆ ಬಾಡಿಗೆ ಕ್ಲೋಸ್ ಮಾಡಿ, ನೀವು ಅಂಗಡಿ ಕ್ಲೋಸ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗಿ.
ಕ್ಲೋಸ್ ಮಾಡ್ತೀವಿ ಸರ್. Yes sir, ಸರ್.
ಅವ್ರಿಗೆ ಅವರು ನೀವು ಅವ್ರ ಮೀಟಿಂಗ್
ಈಗ ಮುಂದಿನ ತಿಂಗಳಲ್ಲಿ ನಾವು ಇಲ್ಲಿ ಹೊಸ ಕಾಮಗಾರಿನೇ ಪ್ರಾರಂಭ ಆಗ್ಬಿಡ್ತದೆ.
ಅದು ಮಾಡಿ. ಒಂದು ಒಳ್ಳೇದು ಒಳ್ಳೆ ಒಳ್ಳೆ ಒಳ್ಳೇದು ಕೇಳಿ, ಅವರಿಗೆ ಕರೀರಿ, ಒಂದು ಮೀಟಿಂಗ್ ಮಾಡಿ, ಅವ್ರ ಸಮಸ್ಯೆಗಳೇನು ಕೇಳಿ, ಅವ್ರ ಸಮಸ್ಯೆಗಳಿಗೆ ಸರಿಯಾದ ರೀತಿ ನೀವು ಸ್ಪಂದನೆ ಮಾಡಿ.
ತಮ್ಮ ಆಶೀರ್ವಾದದಿಂದ ದೊಡ್ಡ ಬಸ್ ಸ್ಟ್ಯಾಂಡ್ ಆಗುತ್ತೆ. ಅವಾಗ ಎಲ್ಲರಿಗೂ ನೋಟಿಸ್ ಕೊಟ್ಟು ಕೆಲಸಗಳ.
ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿ, ನೋಡ್ರಿ ಲೈಟ್ ಇಲ್ಲ ಅಂದ್ರೆ ಲೈಟ್ ಕೊಡ್ರಿ, ಇಮಿಡಿಯೇಟ್ ಆಗಿ ಲೈಟ್ ಹಾಕ್ಕೊಡಿ.
ಚರಂಡಿ ಪ್ಲೇಟ್ ಇಲ್ಲ ಸರ್ ನೋಡಿ.
ಆಯ್ತು ಬಿಡಿ, ಲೈಟು ಇಮಿಡಿಯೇಟ್ ಆಗಿ ಯಾವ್ದೋ ಒಂದು ಟೆಂಪ್ರರಿ ಕಟ್ಕೊಡಿ ಲೈಟ್. ಅವ್ರಿಗೆ ಅವ್ರಿಗೆ ಏನು ಸಿವಿಕ್ ಕಟ್ಕೊಡಿ. ಹಾವು ನೋಡ್ರಿ, ಫುಟ್ಪಾತಿಗೆ ಅವ್ರು ಎಷ್ಟೇ ದೊಡ್ಡ ಮನುಷ್ಯ ಸಾರ್ವಜನಿಕರು ತಿರುಗಾಡೋ ರಸ್ತೆಯಲ್ಲಿ ಫುಟ್ಪಾತಲ್ಲಿ ಅಂಗಡಿ ತಂದು ಇಟ್ಟರೆ ಯಾವ ಕಾರಣಕ್ಕೂ ಸಹಿಸಲ್ಲ. ಜನರಿಗೆ ತೊಂದರೆ ಆದ್ರೆ ಬಿಡಲ್ಲ. ಎರಡು ಜನ ಸತ್ತೋಗಿದ್ದಾರೆ ಹುಡುಗರು, ಶಾಲಾ ಮಕ್ಕಳು ಸತ್ತೋಗಿದ್ದಾರೆ ಆಕ್ಸಿಡೆಂಟ್ ಆಗಿ. ಕಾರಣ ಇದೆ, ನೀವು ಫುಟ್ಪಾತಲ್ಲಿ ಬಂದ್ರಿ ರೋಡ್ನ ರೋಡ್ವರೆಗೂ ಮಕ್ಕಳು ಹೋಗ್ಬೇಕು. ಫುಟ್ಪಾತ್ ಇದ್ರೆ ಫುಟ್ಪಾತಲ್ಲಿ ಆರಾಮಾಗಿ ಓಡಾಡ್ತಾರೆ. ಅವ್ರಿಗೆ ಕರೆದು ಮೀಟಿಂಗ್ ಮಾಡಿ, ಮೀಟಿಂಗ್ ಮಾಡಿ ಅವ್ರ ಪ್ರಾಬ್ಲಮ್ ಸಾಲ್ವ್ ಮಾಡಿ. ಇಲ್ಲ ನೀವು ಬಾಡಿಗೆ ತಗೊಳೋದು ಬಿಡಿ, ಅವ್ರು ಕ್ಲೋಸ್ ಮಾಡಿ, ಅವ್ರು ಏನು ಮಾಡ್ತಾರೆ ಮಾಡಿ.
ನಂತರ ನಗರಸಭೆ ಅಧಿಕಾರಿಗಳೊಂದಿಗೆ ಗುರುನಾಥ ರಸ್ತೆಗಿಳಿದ ಭೋಜೇಗೌಡರು ಸಾರ್ವಜನಿಕರು ಓಡಾಡುವ ಫುಟ್ಪಾತ್ ಮೇಲೆ ತಮ್ಮ ಅಂಗಡಿ ವಸ್ತುಗಳನ್ನಿಟ್ಟು ವ್ಯಾಪಾರ ನಡೆಸುತ್ತಿದ್ದ ಮಾಲೀಕರಿಗೆ ಕೂಡಲೇ ತೆರವುಗೊಳಿಸಲು ಖಡಕ್ ಸೂಚನೆಯನ್ನ ನೀಡಿದರು.
ಬಾರ, ಯಾರ್ದು ಬೈಕ್ ಇದು? ಏ ಬಾರ ಬಳ್ಳಿ, ಏ ಅಣ್ಣ, ನಮ್ಮ ಮುನ್ಸಿಪಾಲ್ಟಿ ಯಾರು? ಮೇಲ್ವರ್ಗು ನಿಲ್ಸು, ಮೇಲ್ವರ್ಗು ನಿಲ್ಸು.
ನಾಗರಾಜಣ್ಣ ಮೈಕ್ ಇದೆ ನೋಡಿ, ಮೈಕ್ ತಂದಿರ ನೋಡಿ ನಾಗರಾಜ.
ಮೇಲ್ವರ್ಗು ನಿಲ್ಸಿ ಅಲ್ಲಿ ನೋಡಿ, ಜಾಗ ಎಷ್ಟು ಸಿಗುತ್ತೆ ತೋರಿಸ್ತೀನಿ ನಿಮ್ಗೆ. ಇಲ್ಲೇ ಇಲ್ಲೇ ತೋರಿಸ್ತೀನಿ. ಹಾಕು ಮೇಲೆ, ಹಾಕು, ಇನ್ನು ಮೇಲೆ ಹಾಕು, ಹಾಕು ಮೇಲೆ. ಯಾಕೆ ಗೊತ್ತಿದೆ ಅಲ್ಲಿ ಅದಕ್ಕೆ? ಹಾ ಬಿಡು, ಹಾ ನಿಲ್ಸು, ಹಾ ನಿಲ್ಸು. ಇದು ತೆಗೆದಲ್ಲ ನೋಡಿ, ಯಾಕೆ ಜಾಗ ಹಂಗ ಹಾಕ್ಬೇಡ, ಅಡ್ಡ ಹಾಕ್ಬೇಡ.
ಬನ್ನಿ ಇಲ್ಲಿ, ಇದು ಎಳ್ಕೊಳ್ಳಿ, ಹಂಗೆ ಮೇಲೆ ಎಳ್ಕೊಳ್ಳಿ.
ನೋಡಪ್ಪ, ಇಲ್ಲಿವರೆಗೆ ಇದ್ದಿದ್ದು ನಾನು ನೋಡಿದ್ದೀನಿ. ಇಪ್ಪತ್ತೈದು ವರ್ಷದಿಂದಲೂ ಇದೇ ಕೆಲಸ ಮಾಡ್ತೀವಿ, ಈಗಲೂ ಅದೇ ಕೆಲಸ ಮಾಡ್ತೀವಿ. ಯಾವ ಕಾರಣಕ್ಕೂ ಇವಾಗ ಏನಿದೆ ಇನ್ನೂ ಹೋಗ್ಬೇಕು ಒಳಗೆ,
ಸರ್ ಒಂದು ಗಂಟೆಗೆ ತರಿಸಿದ್ ಸರ್, ಮತ್ತೆ ಹಿಡ್ಕೊಂತಾರೆ ಸರ್. ಒಂದು ಗಂಟೆಗೆ ಎಲ್ಲ ಹೇಳಿದ್ವಿ ಸರ್, ಎಲ್ಲ ಬಂದು ತರ್ಸೋದಿ ಸರ್, ಮತ್ತೆ ಹಿಡ್ಕೊಂತಾರೆ.
ಇನ್ನೂ ಹೋಗ್ಬೇಕು ನೋಡಿ. ಅದೇ ಅದೇನಿದ್ರು ನಿಮ್ದು ಆ ಶೆಟ್ರಿಂದ ಒಳಗೆ, ಎಲ್ಲಿ ಅಲ್ಲಿ ಇದೆಯಲ್ಲ ಅಲ್ಲಿ ಬಿಲ್ಡಿಂಗು, ಆ ಬಿಲ್ಡಿಂಗ್ ಒಳಗೆ ಹೋಗಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಇದು ಪೂರ್ತಿ ಮುನ್ಸಿಪಾಲ್ಟಿಗೆ ಹೋಗುತ್ತೆ. ಇಲ್ಲಿ ಇಟ್ಕೊಡ್ತೀವಿ ನೋಡಿ.
ಇಲ್ಲಿಂದ ಏನಿದೆ, ಇಲ್ಲಿಂದ ಯಾವ ಕಾರಣಕ್ಕೂ ಇರ್ಕೊಡುದು, ನಿಮ್ದು ಏನಿದ್ರು ಅಲ್ಲಿರ್ಬೇಕು. ಹೇಳಿ, ಮುಲಾಜಿಲ್ಲ, ಯಾರಿಗೂ ಮುಲಾಜಿಲ್ಲ. ನೀವು ಸಾರ್ವಜನಿಕರಿಗೆ ತೊಂದರೆ ಮಾಡಬೇಡಿ. ಬೀದಿಲಿ ಜನ ಬಂದವರು ಇಲ್ಲಿ ಬಂದು ವ್ಯಾಪಾರಕ್ಕೆ ಬರ್ತಾರೆ, ಇಲ್ಲಿ ನಿಲ್ತಾರೆ. ಆವಾಗ ನೀವು ಅಲ್ಲಿಂದ ವ್ಯಾಪಾರ ಮಾಡ್ತೀರಿ. ಈಗ ಅಲ್ಲಿಂದ ನಿಂತ್ರೆ ಅಷ್ಟು ಜಾಗ ಹೋಯ್ತಾ? ಹೌದಾ? ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆಯಲ್ಲ ನಿಮ್ಮಿಂದ. ನೀವು ವ್ಯಾಪಾರ ಆಗೋದು ಆಗತ್ತೆ, ನೀವು ಒಳಗೆ ಸ್ವಲ್ಪ ಸಹಕಾರ ಮಾಡಿ. ಇಲ್ಲಿಂದ ಇಟ್ಕೊಳ್ತೀವಿ, ವ್ಯಾಪಾರ ಮಾಡ್ಕೊಳ್ಳಿ. ಈ ವ್ಯಾಪಾರ ವ್ಯಾಪಾರದ ನೆಪದಲ್ಲಿ ರಸ್ತೆ ಮತ್ತು ಫುಟ್ಪಾತ್ಗಳನ್ನೆಲ್ಲ, ತರಕಾರಿ ಅಂಗಡಿ ಇರ್ಬೋದು, ದಿನಸಿ ಅಂಗಡಿ ಇರ್ಬೋದು, ಬೇರೆ ಬೇರೆ ಫ್ಯಾನ್ಸಿ ಐಟಮ್ಗಳು ಎಲ್ಲ ಫುಟ್ಪಾತ್ವರೆಗೆ ತಂದಿಟ್ಟಾರೆ. ಅವ್ರ ಅಂಗಡಿ ಇದೆ, ಅಂಗಡಿ ಒಳಗಿಂದ ಹೊರಗಡೆ ಪ್ರೊಜೆಕ್ಷನ್ ಬಂದು ಕಂಪ್ಲೀಟ್ ಟ್ರಾಫಿಕ್ಕಿಗೆ ಕಂಪ್ಲೀಟ್ ತೊಂದರೆ ಆಗಿದೆ. ಆಮೇಲೆ ಸಾರ್ವಜನಿಕರು ಯಾರೂ ನೆಟ್ಟಗೆ ತಿರುಗಾಡೋಕ್ಕಾಗೋದಿಲ್ಲ, ಆಮೇಲೆ ಎಲ್ಲೂ ಪಾರ್ಕಿಂಗು ಮಾಡೋಕ್ಕಾಗೋದಿಲ್ಲ. ಇರೋ ಸಣ್ಣ ರಸ್ತೆನ ಅಚ್ಚುಕಟ್ಟಾಗಿ ಯಾವ ರೀತಿ ಉಪಯೋಗ ಮಾಡ್ಬೋದು ಅಂತ ನಾವು ತೋರಿಸಿದ್ದೀವಿ. ಉಪಯೋಗ ಮಾಡ್ಬೋದು ನೂರಕ್ಕೆ ನೂರು, ನಿಮ್ಮ ವ್ಯಾಪಾರಕ್ಕೆ ಏನು ತೊಂದರೆ ಆಗಲ್ಲ. ನೀವ್ಯಾಕೆ ನಮ್ಮ ಮುನ್ಸಿಪಾಲ್ಟಿ ರಸ್ತೆ ಮತ್ತು ಫುಟ್ಪಾತಿಗೆಲ್ಲ ಬರಬೇಕು? ನಿಮ್ಮ ಅಂಗಡಿ ಇದೆ, ಅಂಗಡಿ ಒಳಗಿಟ್ಕೊಳ್ಳಿ, ಅಲ್ಲಿ ಏನಿದ್ರು ನೀವು ಬರ್ತಾರೆ, ವ್ಯಾಪಾರ ಮಾಡ್ತಾರೆ. ಇದನ್ನು ತರಿಸ್ಬೇಕು. ಆಮೇಲೆ ಕಸನ ಎಲ್ಲೆಂದು ಅಲ್ಲಿ ಬಿಸಾಕೋದು. ಈ ಕಸ ನೋಡಿ, ಇಲ್ಲಿ ಒಂದು ಒಂದು ತರಕಾರಿ ಅಂಗಡೀಲಿ ಕಮ್ಮಿ ಅಂದ್ರೆ ಹತ್ತು ಮೂಟೆ ಕಸ ಬರ್ತಿದೆ. ಅವ್ರು ಕೋಸಿಂದ ಸಿಪ್ಪೆ ಸುಲಿತಾರೆ, ಬೇರೆ ಉಳ್ದಿ ತರಕಾರಿ, ಕೊಳತಿ ತರಕಾರಿ ಎಲ್ಲಿ ಬೇಕಲ್ಲ ಬಿಸಾಕ್ಬಿಟ್ರೆ ಹೆಂಗೆ ಮುನ್ಸಿಪಾಲ್ಟಿ ಈಗ ಇರೋ ಸಿಬ್ಬಂದಿ ಒಳಗೆ ನಾವು ಹೆಂಗೆ ಕಂಟ್ರೋಲ್ ಮಾಡೋದು? ಇರೋ ಸಿಬ್ಬಂದಿ ಒಳಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವರು ಕಸ ನಾವು ಒಂದು ಮೂಟೆ ಕಟ್ಟಿ ಎಲ್ಲ ಒಂದು ಕಡೆ ಇಟ್ಟರೆ ಅವ್ರು ಬಂದು ಎತ್ಕೊಂಡು ತಗೊಂಡೋಗ್ತಾರೆ, ನೂರಕ್ಕೆ ನೂರು ತಗೊಂಡೋಗ್ತಾರೆ. ವ್ಯವಸ್ಥೆ ಇದೆ. ನೀವೆಲ್ಲ ತಗೊಂಡೋಗ್ಬಿಟ್ಟು ಯಾವುದೋ ಪಾಯಿಂಟ್ಗಳಲ್ಲಿ ಬಿಸಾಕೋದು, ಹೈವೇಗಳಲ್ಲಿ ರಸ್ತೆ ಪಕ್ಕದಲ್ಲಿ ಬಿಸಾಕೋದು, ಎಲ್ಲಂದ್ರಲ್ಲಿ ಮಾಡಿದರೆ ಇದನ್ನು ಯಾವ ರೀತಿ ಸ್ವಚ್ಛ ಮಾಡೋದು? ಅದಕ್ಕೆ ಸ್ವಲ್ಪ ಡಿಸಿಪ್ಲಿನ್ ಕಲೀರಿ, ಪಾರ್ಕಿಂಗನ್ನ ಡಿಸಿಪ್ಲಿನ್ ಮಾಡಿ ಅನ್ನೋದನ್ನ ನಾವು ಜನರಿಗೆ ತಿಳಿ ಹೇಳ್ತಾ ಇದ್ದೀವಿ. ಜನರು ಸಹಕಾರ ಕೊಡಬೇಕು, ವ್ಯಾಪಾರಸ್ಥರು ಸಹಕಾರ ಕೊಡಬೇಕು. ನಾವೇನು ಯಾರಿಗೇನು ತೊಂದರೆ ಮಾಡ್ತಿಲ್ಲ. ನಿಮಗೆ ಟ್ರೇಡ್ ಲೈಸೆನ್ಸ್ ಇಲ್ವಾ? ನಾವು ಕಮಿಷನರಿಗೂ ಅಧ್ಯಕ್ಷರಿಗೂ ಇಲ್ಲೇ ಹೇಳ್ತೀನಿ, ಒಬ್ಬ ಶಾಸಕನಾಗಿ ನಂದು ಜವಾಬ್ದಾರಿ ಇದೆ. ಸಿ ಟಿ ರವಿ ಇದ್ದಾರೆ, ತಮ್ಮಯ್ಯ ಇದ್ದಾರೆ, ಎಲ್ಲ ಶಾಸಕರು ಸೇರ್ಕೊಂಡು ಹೇಳ್ತಾ ಇರ್ತಕ್ಕಂಥ ವಿಚಾರ ಇದು. ಫೋರ್ತ್ ವಿತ್ತು ಒಂದು ಗಂಟೆ ಒಳಗೆ, ಇಪ್ಪತ್ನಾಲ್ಕು ಗಂಟೆ ಒಳಗೆ ಅವ್ರಿಗೆ ಟ್ರೇಡ್ ಲೈಸೆನ್ಸ್ ಕೊಡಿ. ಯಾವುದು ಕರಪ್ಷನ್ಗೆ ಅವಕಾಶ ಮಾಡಬೇಡಿ, ಟ್ರೇಡ್ ಲೈಸೆನ್ಸ್ ಕೊಡಿ, ಅವ್ರು ವ್ಯಾಪಾರ ಮಾಡಲಿ ಅನ್ನೋದು ನಮ್ಮ ಉದ್ದೇಶ. ಅಷ್ಟು ಬಿಟ್ಟರೆ ಬೇರೆ ನಾವೇನು ಯಾರ ಮೇಲೆ ದ್ವೇಷ ಸಾಧಿಸಿ ಇದು ಮಾಡಬೇಕು ಅಂತಿಲ್ಲ. ಸಾರ್ವಜನಿಕರು ನಿರಾತಂಕವಾಗಿ, ಮೊನ್ನೆ ನೋಡಿ ಅಲ್ಲಿ K S R T C bus stand ಹತ್ರ ಎರಡು ಮಕ್ಕಳು ಆಕ್ಸಿಡೆಂಟ್ ಆಗ್ತಿದ್ರು, ಸ್ಕೂಲ್ ಮಕ್ಕಳು. ಯಾಕೆ ತಿರೋದು ಅಂದರೆ ಇವರೆಲ್ಲ ಫುಟ್ಪಾತಲ್ಲಿ ಇದ್ದರಿಂದ ಅವ್ರು ರಸ್ತೆಯಲ್ಲಿ ತಿರುಗಾಡ್ಬೇಕಾಯ್ತು. ಆ ಫುಟ್ಪಾತಲ್ಲಿ ತಿರುಗಾಡಿದರೆ ಆ ಮಕ್ಕಳು ಜೀವ ಹೋಗ್ತಾರೆ. ಇದೆಲ್ಲವನ್ನು ನೋಡಿ ಟ್ರಾಫಿಕ್ ಪೊಲೀಸರಿಗೆ ಮಾತು ಕೇಳಲ್ಲ, ಮುನ್ಸಿಪಾಲ್ಟಿಗೆ ಮಾತು ಕೇಳಲ್ಲ ಅಂದರೆ ನೀವು ಹೆಂಗದು? ಹಾಂ, ಹಂಗಾರೆ ಗೌರ್ಮೆಂಟ್ ಸರ್ಕಾರಿ ನೌಕರರು ಕೆಲಸ ಮಾಡೋ ಅವರಿಗೆ ಆಮೇಲೆ ಆಮೇಲೆ ಪೌರ ಕಾರ್ಮಿಕರು ಏನಾರು ಬಂದು ಜಬರ್ದಸ್ತಿ ಮಾಡಿ ಇದೆಲ್ಲ ತುಂಬ್ಕೊಂಡು ತಗೊಂಡೋದಂದರೆ ಜಬರ್ದಸ್ತಿ ಮಾಡಿದ್ರು ಅಂತೀರಿ. ಇವತ್ತು ಒಂದೇ ಒಂದು ಸಣ್ಣ ಇನ್ಸಿಡೆಂಟ್ ಆಗಿಬಿಟ್ಟಿಲ್ಲ ನಾವು. ಒಳ್ಳೆ ಮಾತಲ್ಲಿ ಅವ್ರಿಗೆ ಒಂದು ವಾರ ಆಗಿದೆ ನೋಟಿಸ್ ಕೊಟ್ಟು. ಆಮೇಲೆ ರಿಪೀಟೆಡಾಗಿ ಮುನ್ಸಿಪಾಲ್ಟಿಯವರು ಬಂದು ಹೇಳಿದ್ದಾರೆ, ಮೈಕಲ್ ಅನೌನ್ಸ್ ಮಾಡ್ತಾರೆ, ನಮ್ಮ ಅಧ್ಯಕ್ಷರು ಖುದ್ದು ಅವರೇ ಸಂಚಾರ ಮಾಡಿ ಹೇಳಿದ್ದಾರೆ. ಇನ್ ಸ್ಪೈಟ್ ಆಫ್ that ಅವರು ನಮಗೆ ಸಹಕಾರ ಮಾಡಲ್ಲ ಅಂದರೆ ಹೆಂಗೆ ಅದು?
ಇರ್ತಕ್ಕಂಥ ರೋಡ್ನ ನಾವು ಎಷ್ಟು ರೋಡ್ ಇದೆ ಅಷ್ಟನ್ನೇ ಅಚ್ಚುಕಟ್ಟಾಗಿ ಉಪಯೋಗ ಮಾಡಿದರೆ ಯಾವ ಸಾರ್ವಜನಿಕರು ತೊಂದರೆ ಆಗಲ್ಲ, ಟ್ರಾಫಿಕ್ಕಿಗೆ ತೊಂದರೆ ಆಗಲ್ಲ, ಪಾರ್ಕಿಂಗಿಗೆ ತೊಂದರೆ ಆಗಲ್ಲ ಅನ್ನೋದನ್ನ ನಾನು ಈಗ ತೋರಿಸ್ಕೊಟ್ಟಿದ್ದೀನಿ. ನಿನ್ನೆ ಮಾರ್ಕೆಟ್ ಮಾಡಲಿಲ್ವಾ? ಸಂತೆ ಮಾರ್ಕೆಟ್ ಹೆಂಗೆ ಮಾಡಿದ್ದಾರೆ? ಸಂತೆ ಮಾರ್ಕೆಟ್ ಎಲ್ಲ ಹೇಳ್ತಾ ಇದ್ದಾರೆ. ಮುಂಚೆ ಹೈವೇ ಒಂಥರ ಕಾರ್ ಹೋದಂಗಿದೆ. ಈಗ ಮಾಡಬೇಕಲ್ವಾ? ಅದಕ್ಕೆ ಸಹಕಾರ ಕೊಡ್ರಿ ಸ್ವಾಮಿ. ನಿಮ್ಗೇನು ಅನುಕೂಲ ಬೇಕೋ ಎಲ್ಲ ಮಾಡ್ಕೊಡ್ತೀವಿ ಅಂತೇಳಿ ಮುನ್ಸಿಪಾಲ್ಟಿ ನಾವು ರೆಡಿ ಇದ್ದೀವಿ ಮಾಡ್ಕೊಡೋಕೆ ಅನುಕೂಲ. ಕಟ್ಟೆ ಬೇಕಾ, ಜಾಗ ಬೇಕಾ, ನಿಮ್ಗೆ ಇನ್ನೂ ಒಂದು ಒಳ್ಳೆ ಜಾಗ ಬೇಕು ಅಂತ ಹೇಳಿದ್ರೆ ಮಾಡ್ಕೊಡ್ತೀವಿ. ಅವ್ರಿಗೇನಾಗಿದೆ, ಇದು ಒಂದು ಹತ್ತಾರು ವರ್ಷದಿಂದ ಇಲ್ಲಿ ವ್ಯಾಪಾರ ಮಾಡ್ಕೊಂಬಂದರೆ ನಾವು ಈ ಜಾಗದಿಂದ ಅವ್ರನ್ನ ಓಡಿಸೋದು ಬೇಡ, ಅವ್ರ ಜಾಗ ಇದೆ, ನಿಮ್ಮ ಜಾಗದಲ್ಲಿ ನೀವು ಇಟ್ಕೊಳ್ಳಿ ಅಂತ ನಮ್ಮ
ಸರ್, ಅದು ಬಸ್ ಸ್ಟ್ಯಾಂಡಿಗೆ ಭೇಟಿ ಕೊಟ್ಟಿದ್ದು ಸರ್.
ಹ್ಞೂ
ಸ್ವಚ್ಛತೆ ಇಲ್ಲ, ಶೌಚಾಲಯ ಸರಿ ಇಲ್ಲ.
ನಾನು ಡಿ ಸಿ ಅವ್ರನ್ನೂ ಕರೆದಿದ್ದೆ. ಯಾರು ನಮ್ಮ K S R T C D C ಅವರು ಬಂದಿದ್ದರು. ಅವರಿಗೆ ಖುದ್ದು ತೋರಿಸಿದ್ದೀನಿ, ಹಿಂಗೆ ಹಿಂಗೆ ಉಂಟು ನೋಡಿ, ಇಷ್ಟೊಂದು ಜನ ಸಾರ್ವಜನಿಕರು ಸಾವಿರಾರು ಜನ ಬಸ್ ಓಡಾಡ್ತಾ ಇದ್ದಾರೆ, ಬಸ್ ಬಸ್ ಸ್ಟ್ಯಾಂಡ್ ಒಳಗೆ ಈ ಥರ ನೀವು ಇಟ್ಟರೆ ಹೇಗೆ? ನಿಮಗೆ ನಿಮ್ಮದು ಒಳಗಡೆ ಇರಲಿ, ನೀವು ಕಸ ಒಂದು ಕಡೆ ಮಾಡಿ, ನಮ್ಮ ಮುನ್ಸಿಪಾಲ್ಟಿಯವ್ರು ಬಂದು ಕ್ಲೀನ್ ಮಾಡ್ತಾರೆ. ಬಸ್ ಸ್ಟ್ಯಾಂಡ್ ಒಳಗಡೆ ತಿರುಗಾಡೋ ಜಾಗ, ಸಾವಿರಾರು ಜನ ಓಡಾಡೋ ಪ್ರಯಾಣಿಕರಿಗೆ ಅಲ್ಲಲ್ಲೇ ಡಸ್ಟ್ಬಿನ್ಗಳಿಟ್ಟು ಪ್ಲಾಸ್ಟಿಕ್ ಒಂದು ಕಡೆ ಹಾಕಬೇಕು, ಬೇರೆ ಊಟ ಗೀಟ ತಿಂದು ಅದನ್ನು ಬೇರೆ ಕಡೆ ಒಂದು ಕಡೆ ಹಾಕಬೇಕು.
ಆಡಿಯೋ ಬರ್ತೈತಲ್ಲ?
ಇಂಥದ್ದೆಲ್ಲ ನೀವು ಕಲಿಸ್ಬೇಕು, ಬಸ್ ಸ್ಟ್ಯಾಂಡಲ್ಲಿ ಮಾಡಬೇಕು ಅಂತ ಹೇಳಿ ಬಂದಿದ್ವಿ. ಅವರೆಲ್ಲ ಕೂಡಲೇ ಇದ್ರ ಬಗ್ಗೆ ಕ್ರಮ ಮಾಡ್ತೀವಿ ಅಂತ D C K S R T C D C ಒಪ್ಕೊಂಡಿದ್ದಾರೆ. ಆಮೇಲೆ K S R T C ಅಂಗಡಿಗಳು ಕೊಟ್ಟಿದ್ದಾರಲ್ಲ, ಅವೆಲ್ಲವೂ ಕೂಡ ರೋಡಿಗೆ ಇಟ್ಟಿದ್ದಾರೆ. ಇವೆಲ್ಲವನ್ನು ಈಗ ಒಳಗಡೆ ಇಡಿಸಿದ್ದೀವಿ. ನಾಳೆಯಿಂದ ಇದು ಯಾವುದು ಒಳಗೆ ಬರ್ಕೊಡ್ದು, ಹೊರಗಡೆ ಬರಬಾರ್ದು ಅಂತ ಹೇಳಿ ಬಂದ್ವಿ. ಮೇಂಟೈನ್ ಮಾಡ್ತೀವಿ ಅಂತಾರೆ. We will wait for ಒಂದು ಒನ್ ವೀಕ್ ನೋಡ್ತೀವಿ. ಆಮೇಲೆ ಮುನ್ಸಿಪಾಲ್ಟಿಯವ್ರು ಅವ್ರದ್ದೇ take their own course of action.
Isiri Today, voice of democracy.